ನಮಸ್ಕಾರ ಈಗಾಗಲೇ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಒಕ್ಕರಾದಂತಹ ಹಿರಿಯರಾದಂತಹ ಸೂರ್ಯನಾರಾಯಣ ಫೀವರ್ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಇದು ಡೆಂಗೂ ಫಿವರ್ ನಿಯಂತ್ರಣ ಅಂದ್ರೆ ಏನೇನಪ್ಪಾ ಅಂದ್ರೆ ಸೊಳ್ಳೆಗಳ ನಿಯಂತ್ರಣ ನಾವು ಸೊಳ್ಳೆಗಳ ನಿಯಂತ್ರಣ ಮಾಡಿದ್ರೆ ಮಾತ್ರ ಡೆು ಯಾಕೆಂದ್ರೆ ಮಾತ್ರ ಮೆಡಿಸಿನ್ ಕೊಡ್ತವೆ ಆದರೆ ನಿಖರವಾದಂತಹ ಒಂದು ಯಾವುದೇ ಒಂದು ಔಷಧಿ ಡೆಂಗೂ ಫೀವರ್ ಇಲ್ಲ ಅದರಿಂದ ಬಹಳ ಮುಖ್ಯವಾದದ್ದು ಈ ಸೊಳ್ಳೆಗಳ ನಿಯಂತ್ರಣವನ್ನ ನಾವು ಮಾಡಬೇಕಾಗುತ್ತೆ ಇಲ್ಲಿ ಯಾಕೆಂದ್ರೆ ಅಷ್ಟೇ ನಾವು ಇದೆಲ್ಲ ಮಳೆಗಾಲ ಬಂದಂತಹ ಮಳೆ ಪ್ರಾರಂಭದಲ್ಲಿ ನಾವು ಡೆಂಗು ಈ ಸೊಳ್ಳೆಗಳ ಸೊಳ್ಳೆಗಳಿಂದ ಹರಡುವಂತಹ ಕಾಯಿಲೆಗಳು ಜಾಸ್ತಿ ಆಗಿದೆ ಇವತ್ತು ಈ ಸೊಳ್ಳೆಗಳ ನಿಯಂತ್ರಣ ಆಗದೆ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ ಚಿಕನಗುನಿಯ ಬರಬಹುದು ಜೀವಕ ವೈರಸ್ ಕಾಯಿಲೆ ಬರಬಹುದು ಇವೆಲ್ಲ ಮಾರಕದ ಕಾಯಿಲೆಗಳು ಅದರಿಂದ ಇದನ್ನ ಇವತ್ತು ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂದ್ರೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಾವು ಕೋವಿಡ್ ನ ಪ್ಯಾಂಡಮಿಕ್ ಅಂದಿರಿ. ಪ್ಯಾಂಡಮಿಕ್ ಅಂದ್ರೆ ಏನು? ಇದು ಪ್ರಪಂಚದಲ್ಲಿ ಎಲ್ಲಾ ದೇಶಗಳಲ್ಲೂ ಕಾರ್ಯಕ್ಕೆ ಬಂದ್ರೆ ಅದನ್ನ ಪ್ಯಾಂಡಮಿಕ್ ಅಂದಿರಿ. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಇದು ಬಹಳ ಬೇಗವಾಗಿ ಅಗಲದರಿಂದ ಇವತ್ತು ನಮ್ಮ ದೇಶದಲ್ಲಿ ಈ ಡೆಂಗೂ ಫೀವರ್ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಗಳಲ್ಲಿ ಇದು ಎಂಡೆಮಿಕ್ ಆಗಿದೆ. ಎಂಡೆಮಿಕ್ ಅಂದ್ರೆ ರಾಜ್ಯದಂತ ಇದು ಆಗಿದೆ. ಅದಕ್ಕೋಸ್ಕರ ನಾವು ಯಾವ ರೀತಿ ಕೋವಿಡ್ ಮಾದರಿಯಲ್ಲಿ ನಾವು ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಿದ್ವಿ ಅದೇ ರೀತಿ ಇವಾಗಲೂ ಮಾಡಬೇಕಾಗುತ್ತೆ ಅದರಿಂದ ಇದನ್ನ ನಾನೇನು ಹೇಳೋದು ಅಂದ್ರೆ ಇದನ್ನ ಒಂದು ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕಾಗುತ್ತೆ ಡಿಕ್ಲೇರ್ ಇಟ್ ಆಸ್ ಎ ಮೆಡಿಕಲ್ ಎಮರ್ಜೆನ್ಸಿ ಯಾಕೆಂದ್ರೆ ಇದು ತುರ್ತು ಚಿಕಿತ್ಸೆ ಅಗತ್ಯ ಇದೆ ಈಗಾಗಲೇ ಈಗ ಇದು ಡೆಂಗೂ ಟೆಸ್ಟ್ಗೆ ಈಗ ಒಂದು ದರ ಮಾಡಿದೆ ಅದರ ಪ್ರಕಾರ ಯಾವ್ಯಾವ ನರ್ಸಿಂಗ್ ಹೋಮ್ ಗಳಾಗಬಹುದು ಅಥವಾ ಡಯ್ನಾಟಿಕ್ ಸೆಂಟರ್ ಆಗಬಹುದು ಅದು ಸರಿಯಾಗಿ ಆ ದರಕ್ಕಿಂತ ಹೆಚ್ಚು ಏನಾದರೂ ಕಲೆಕ್ಟ್ ಮಾಡಿದ್ರೆ ಅನಂತವರ ಮೇಲೆ ಹೆಚ್ಚಿನ ಕ್ರಮ ತೆಗೆದುಕೋಬೇಕು ಅನಂತರ ಲ್ಯಾಬರೇಟರಿ ಕ್ಲೋಸ್ ಮಾಡಬೇಕು ಅಂತ ನಾನು ಮಾಡ್ತೇನೆ ಇವತ್ತು ಈ ಮಸ್ಕಿಟೋ ಈ ಸೊಳ್ಳೆಗಳ ನಿಯಂತ್ರಣಕ್ಕೆ ಯಾಕೆ ಬರ್ತಾ ಇಲ್ಲ ಅಂದ್ರೆ ಇದು ನಾವು ಮೂಲಭೂತ ಸೌಕರ್ಯಗಳನ್ನ ಏನ್ ಮಾಡ್ತಾ ಇದ್ದೀವಿ ಫ್ಲೈಓವರ್ ಆಗ್ಬೋದು ಅಂಡರ್ ಪಾಸ್ ಆಗ್ಬೋದು ಅಥವಾ ಬ್ರಿಡ್ಜಸ್ ಆಗ್ಬೋದು ಈ ಯಾವುದೇ ಕಾಮಗಾರಿ ಆನ್ ಟೈಮ್ ಮುಗಿತಾ ಇಲ್ಲ ಎಲ್ಲ ಅರ್ಧ ಅರ್ಧ ಫ್ಲೈಓವರ್ಗಳ ಅರ್ಧ ಆಗಿದೆ ಅಲ್ಲಿ ನಿಲ್ಲಿಸಿದ್ದಾರೆ ಅಂಡರ್ ಅರ್ಧ ಆಗಿದೆ ಅಲ್ಲಿ ನಿಲ್ಲಿಸಿದ್ದಾರೆ ಅಥವಾ ರೋಡ್ಗಳು ಅಗದು ಬಿಟ್ಟಿದ್ದಾರೆ ಅದನ್ನ ಅಲ್ಲೆಲ್ಲ ನೀರು ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಯಾಕೆಂದ್ರೆ ಈ ಇವತ್ತು ಎಡಿ ಸಿಜಿಪ್ಟಿ ಈಜಿಪ್ಟಿ ಅಂತ ಏನಿದೆ ಈಜಿಪ್ಟಿ ಅಂತ ಈ ಮಸ್ಕಿಟೋಇಂದೆ ಹರಡಲು ಒಂದು ಇದಿದೆ ಅದು ಅಗ್ಲೋತೆ ಕಚ್ಚೋ ಅಂತ ಅಗ್ಲೋ ಅಂದ್ರೆ ರಾತ್ರಿಯ ಹೊತ್ತು ಕಚ್ಚಬಹುದು ಆ ಹೊತ್ತು ಜಾಸ್ತಿ ಕಚ್ಚುತ್ತೆ ಅಂತ ಇದು ನಮ್ಮ ಅಧ್ಯಯನ ಹೇಳುತ್ತೆ ಅದು ನಿಜ ಸರಿ ಆದ್ರೆ ಇವತ್ತು ಈ ಸೊಳ್ಳೆ ನಿಯಂತ್ರಣಕ್ಕೆ ಯಾಕೆ ಇಲ್ಲಿ ಬರ್ತಾ ಇಲ್ಲ ಅಂದ್ರೆ ಒಂದು ಇದು ಎಲ್ಲಾ ಇಲಾಖೆ ಕೆಲಸ ಮಾಡಬೇಕು ಒಂದು ಆರೋಗ್ಯ ಇಲಾಖೆ ಕೆಲಸ ಮಾಡಬೇಕು ನಗರಾಭಿವೃದ್ಧಿ ಇಲಾಖೆ ಕೆಲಸ ಮಾಡಬೇಕು ಆ ನಂತರ ಪಂಚಾಯಿತಿ ನಮ್ಮ ಜಿಲ್ಲಾ ಪರಿಷತ್ತು ಕೂಡ ಕೆಲಸ ಮಾಡಬೇಕು ಎಲ್ಲಾ ವಾಟರ್ ಸಪ್ಲೈ ಸೋರೇಜ್ ಬೋರ್ಡ್ ಕೆಲಸ ಮಾಡಬೇಕು ಎಲ್ಲಾ ಅದಕ್ಕೋಸ್ಕರ ನಾನು ಇವತ್ತು ಈ ಡೆಂಗೂ ಕಾಯಿಲೆಯ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಸ್ಟೇಟ್ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕು ನಂಬರ್ ಒನ್ ಎರಡನೇದು ಇದಕ್ಕೆ ಒಂದು ಈ ಸಾಂಕ್ರಾಮಿಕ ಈ ಇನ್ಫೆಕ್ಷನ್ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಟಾಸ್ಕ್ ಫೋರ್ಸ್ ಅನ್ನು ಕೂಡ ಮಾಡಬೇಕು ಇದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸ್ ಮಾಡಬೇಕು ಅದಕ್ಕೆ ಯಾರ್ಯಾರು ಪರಿಣಿತರಿದ್ದಾರೆ ಅವರನ್ನ ಈ ಈ ಟಾಸ್ಕ್ ಫೋರ್ಸ್ ಮಾಡಿ ಅವರ ಸಲಹೆಗಳನ್ನು ಕೂಡ ಪಡೆಯಬೇಕಾಗಿದೆ ಸೊ ಇವತ್ತು ಪುನಃ ಪುನಃ ಹೇಳ್ತೇನೆ ನಮ್ಮ ವ್ಯವಸ್ಥೆ ಏನಾಗಿದೆ ಅಂದ್ರೆ ಮಳೆಗಾಲದ ಸಮಸ್ಯೆಗಳಿಗೆ ನಾವು ಪರಿಹಾರ ಯಾವಾಗ ಮಾಡಬೇಕು ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಾಡಬೇಕು ಬೇಸಿಗೆ ಕಾಲದ ಸಮಸ್ಯೆ ಅಂದ್ರೆ ನೀರು ಕುಡಿಯೋದು ಕುಡಿಯ ಅದನ್ನ ಮಳೆಗಾಲದಲ್ಲಿ ನಾವು ನಮಸ್ಕಾರ ಈಗ ನಮ್ಮ ಪತ್ರ ನಮ್ಮ ವಕ್ತಾರ ಹಿರಿಯರಾದಂತಹ ಈ ನಾರಾಯಣ ಫೀವರ್ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಇದು ಡೆಂಗು ಫೀವರ್ ನಿಯಂತ್ರಣ ಅಂದ್ರೆ ಏನೇನಪ್ಪಾ ಅಂದ್ರೆ ಸೊಳ್ಳೆಗಳ ನಿಯಂತ್ರಣ ನಾವು ಸೊಳ್ಳೆಗಳ ನಿಯಂತ್ರಣ ಮಾಡಿದ್ರೆ ಮಾತ್ರ ಡೆು ಯಾಕೆಂದ್ರೆ ಚಿಕಿತ್ಸೆ ಇಲ್ಲ ಜ್ವರಕ್ಕೆ ಮಾತ್ರ ಸ್ವಲ್ಪ ಮೆಡಿಸಿನ್ ಕೊಡ್ತವೆ ಆದರೆ ನಿಖರವಾದಂತಹ ಒಂದು ಯಾವುದೇ ಒಂದು ಔಷಧಿ ಡೆಂಗೂ ಫೀವರ್ ಇಲ್ಲ ಅದರಿಂದ ಬಹಳ ಮುಖ್ಯವಾದದ್ದು ಈ ಸೊಳ್ಳೆಗಳ ನಿಯಂತ್ರಣವನ್ನ ನಾವು ಮಾಡಬೇಕಾಗುತ್ತೆ ಇಲ್ಲಿ ಯಾಕೆಂದ್ರೆ ಯಾವಾಗ ನಾವು ಇದೆಲ್ಲ ಮಳೆಗಾಲ ಬಂದ ಮಳೆ ಪ್ರಾರಂಭದಲ್ಲಿ ನಾವು ಡೆಂಗು ಈ ಸೊಳ್ಳೆಗಳ ಸೊಳ್ಳೆಗಳಿಂದ ಹರಡುವಂತಹ ಕಾಯಿಲೆಗಳು ಜಾಸ್ತಿ ಆಗಿದೆ ಇವತ್ತು ಈ ಸೊಳ್ಳೆಗಳ ನಿಯಂತ್ರಣ ಇದ್ರೆ ಡೆಂಗು ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ ಚಿಕನಗುನಿಯ ಬರಬಹುದು ಜೀಕಾ ವೈರಸ್ ಕಾಯಿಲೆ ಬರಬಹುದು ಇವೆಲ್ಲ ಮಾರಕದ ಕಾಯಿಲೆಗಳು ಅದರಿಂದ ಇದನ್ನ ಇವತ್ತು ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂದ್ರೆ ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ನಾವು ಕೋವಿಡ್ ನ ಪ್ಯಾಂಡಮಿಕ್ ಅಂದ್ರಿ ಪ್ಯಾಂಡಮಿಕ್ ಅಂದ್ರೆ ಏನು ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇಶಗಳಲ್ಲೂ ಕಾಯಿಲೆ ಬಂದ್ರೆ ಅದನ್ನ ಪ್ಯಾಂಡಮಿಕ್ ಅಂದಿವಿ ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಇವು ಬಹಳ ವೇಗವಾಗಿ ಹರಡೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ಈ ಡೆಂಗೂ ಫೀವರ್ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಗಳಲ್ಲಿ ಇದು ಎಂಡಮಿಕ್ ಆಗಿದೆ ಎಂಡಮಿಕ್ ಅಂದ್ರೆ ರಾಜ್ಯಾದ್ಯಂತ ಇದು ಆ ಅದಕ್ಕೋಸ್ಕರ ನಾವು ಯಾವ ರೀತಿ ಕೋವಿಡ್ ಮಾದರಿಯಲ್ಲಿ ನಾವು ಚಿಕಿತ್ಸೆ ವ್ಯವಸ್ಥೆನಾ ಮಾಡಿದ್ವಿ ಅದೇ ರೀತಿ ಇವಾಗಲೂ ಮಾಡಬೇಕಾಗುತ್ತೆ ಅದರಿಂದ ಇದನ್ನ ನಾನು ಏನು ಹೇಳೋದು ಅಂದ್ರೆ ಇದನ್ನ ಒಂದು ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕಾಗುತ್ತೆ ಯು ಹಾವ್ ಟು ಡಿಕ್ಲೇರ್ ಇಟ್ ಆಸ್ ಎ ಮೆಡಿಕಲ್ ಎಮರ್ಜೆನ್ಸಿ ಯಾಕೆಂದ್ರೆ ಆ ಇದು ತುರ್ತು ಚಿಕಿತ್ಸೆ ಆಗತೆ ಇದೆ ಈಗಾಗಲೇ ಈಗ ಇದು ಡೆಂಗು ಟೆಸ್ಟ್ ಗೆ ಈಗ ಒಂದು ದರ ನಿವೇದಿ ಮಾಡಿದೆ ಅದರ ನಡ್ಕೊಂಡು ಯಾವ ಯಾವ ನರ್ಸಿಂಗ್ ಹೋಮ್ ಗಳಾಗಬಹುದು ಅಥವಾ ಡಿಕೆ ಸೆಂಟರ್ ಆಗಬಹುದು ಅದು ಸರಿಯಾಗಿ ಆ ದರಕ್ಕಿಂತ ಹೆಚ್ಚು ಏನಾದರೂ ಕಲೆಕ್ಟ್ ಮಾಡಿದರೆ ಅನಂತವರ ಮೇಲೆ ಹೆಚ್ಚು ನನ್ನ ಕ್ರಮ ತೆಗೆದುಕೋಬೇಕು ಅನಂತರ ಲ್ಯಾಬರೇಟರಿ ಕ್ಲೋಸ್ ಮಾಡಬೇಕು ಅಂತ ನಾನು ಮಾಡ್ತೇನೆ ಇವತ್ತು ಈ ಮಸ್ಕಿಟೋ ಈ ಸೊಳ್ಳೆಗಳ ನಿಯಂತ್ರಣಕ್ಕೆ ಯಾಕೆ ಬರ್ತಾ ಇಲ್ಲ ಅಂದ್ರೆ ಇದು ನಾವು ಮೂಲಭೂತ ಸೌಕರ್ಯಗಳನ್ನ ಏನು ಮಾಡ್ತಾ ಇದ್ದೀವಿ ಫ್ಲೈಓವರ್ ಆಗಬಹುದು ಅಥವಾ ಬ್ರಿಡ್ಜಸ್ ಆಗಬಹುದು ಈ ಯಾವುದೇ ಕಾಮಗಾರಿ ಆನ್ ಟೈಮ್ ಮುಗಿತಾ ಇಲ್ಲ ಅರ್ಧ ಫ್ಲೈಓವರ್ ಅರ್ಧ ಆಗಿದೆ ಅಲ್ಲಿ ನಿಲ್ಲಿಸಿದ್ದಾರೆ ಅಥವಾ ರೋಡ್ಗಳು ಅಗದು ಬಿಟ್ಟಿದ್ದಾರೆ ಅಲ್ಲೆಲ್ಲ ನೀರು ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಯಾಕೆಂದ್ರೆ ಈ ಇವತ್ತು ಎಡಿ ಈಜಿಪ್ಟ್ ಈಜಿಪ್ಟ್ ಅಂತ ಏನಿದೆ ಈಜಿಪ್ಟಿ ಅಂತ ಈ ಮಸ್ಕಿಟೋ ಇಂದ ಹರಡೋದು ಒಂದು ಇದಿದೆ ಅದು ಅಗ್ಲೋ ಕಚ್ಚೋದು ಅಂತ ಅಗ್ಲೋ ಅಂದ್ರೆ ಅದ್ರ ಹೊತ್ತು ಕಚ್ಚಬಹುದು ಅಗ್ಲೋ ಜಾಸ್ತಿ ಕಚ್ಚುತ್ತೆ ಅಂತ ಇದು ನಮ್ಮ ಅಧ್ಯಯನ ಹೇಳುತ್ತೆ ಅದು ನಿಜವನ್ನು ಸರಿ ಆದ್ರೆ ಇವತ್ತು ಈ ಸೊಳ್ಳೆ ನಿಯಂತ್ರಣಕ್ಕೆ ಯಾಕೆ ಇಲ್ಲಿ ಬರ್ತಾ ಇಲ್ಲ ಅಂದ್ರೆ ಒಂದು ಎಲ್ಲಾ ಇಲಾಖೆ ಮಾಡಬೇಕು ಒಂದು ಆರೋಗ್ಯ ಇಲಾಖೆ ಕೆಲಸ ಮಾಡಬೇಕು ನಗರಾಭಿವೃದ್ಧಿ ಇಲಾಖೆ ಕೆಲಸ ಮಾಡಬೇಕು ಆ ನಂತರ ಪಂಚಾಯತಿ ಕೂಡ ಕೆಲಸ ಮಾಡಬೇಕು ಎಲ್ಲಾ ವಾಟರ್ ಸಪ್ಲೈ ಸೋರೇಜ್ ಬೋರ್ಡ್ ಕೆಲಸ ಮಾಡಬೇಕು ಎಲ್ಲ ಅದಕ್ಕೋಸ್ಕರ ನಾನು ಇವತ್ತು

ಪುನಃ ಪುನಃ ಹೇಳ್ತೇನೆ ನಮ್ಮ ವ್ಯವಸ್ಥೆ ಏನಾಗಿದೆ ಅಂದ್ರೆ ಮಳೆಗಾಲದ ಸಮಸ್ಯೆಗಳಿಗೆ ನಾವು ಪರಿಹಾರ ಯಾವಾಗ ಮಾಡಬೇಕು ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಾಡಬೇಕು ಬೇಸಿಗೆ ಕಾಲದ ಅಂದ್ರೆ ನೀರು ಕುಡಿಯೋದು ಕುಡಿಯಲು ಅದನ್ನ ಮಳೆಗಾಲದಲ್ಲಿ ನಾವು ರೆಡಿ ಮಾಡಬೇಕು ನಾವು ಉಲ್ಟಾ ಮಾಡ್ತಾ ಇದೆ ಮಳೆಗಾಲ ಸೋ ಡ್ರಮ್ ಸೋ ಅಥವಾ ಬ್ರೋಕನ್ ಸೋ ಅದರಲ್ಲೇಲ್ಲ ನೀರು ಇರೋದನ ಅಲ್ಲೇನೇ ಇದು ಬೆಳೆಯೋದು ಇದು ಮಸ್ಕಿಟೋ ಅಂದ್ರೆ ಈ ಸೊಳ್ಳೆ ಎಲ್ಲಿ ಉತ್ಪತ್ತಿ ಆಗುತ್ತೆ ಆ ಉತ್ಪತ್ತಿ ಆಗೋದನ್ನ ನಾವು ನಿಲ್ಲಿಸಬೇಕಾಗುತ್ತೆ ಇದಕ್ಕೆ ಬಹುಶಃ ಕಂಟಿನ್ಯೂಸ್ ಆಗಿ ಇರುವ ಇದು ಪ್ರೋಸೆಸ್ ನ ನಾವು ಮಾಡಬೇಕಾಗುತ್ತೆ ನಂತರ ಇವತ್ತು ಕೂಡ ಜಾಸ್ತಿ ಆಗ್ತಾ ಇದೆ ಕೂಡ ಜಾಸ್ತಿ ಆಗ್ತಾ ಇದೆ ಆದ್ರಿಂದ ಎಲ್ಲಾ ಸ್ಕೂಲ್ ಅದು ಸ್ಕೂಲ್ಗಳಾಗಬಹುದು ಗಳಾಗಬಹುದು ಕಾಲೇಜ್ ಗಳಾಗಬಹುದು ಸುತ್ತೋಲು ಹೋಗಬೇಕು ಅವ್ರ ಮ್ಯಾನೇಜ್ಮೆಂಟ್ ಜೊತೆ ಮೀಟಿಂಗ್ ಮಾಡಬೇಕಾಗುತ್ತೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಜೊತೆ ಮೀಟಿಂಗ್ ಮಾಡಿ ಯಾಕೆಂದ್ರೆ ಇವತ್ತು ಸುಮಾರು ಮಕ್ಕಳು ಇವತ್ತು ಅಡ್ಮಿಟ್ ಆಗ್ತಾ ಇದ್ದಾರೆ ಡೆಂಗು ಫೀವರ್ ಇದೆ ಆರಿಂದ ಏಳು ಜನ ಡೆತ್ ಆಗಿದೆ ನಮ್ಮ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಸೋಂಕಿತರೆ ಇವತ್ತು ಡೆಂಗುವಿನಿಂದ ಬೆಂಗಳೂರಲ್ಲೇ ಸುಮಾರು ಒಂದೇ ಐನೂರರಿಂದ ಏಳು ಕೇಸರು ದಾಖಲಾಗ್ತಾ ಇದೆ ಚಿಕ್ಕಮಗಳೂರಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ ಮೈಸೂರಲ್ಲಿ ಜಾಸ್ತಿ ಆಗ್ತಾ ಇದೆ ಆತನ ಆಗಬಹುದು ಒಬ್ಬರು ವೈದ್ಯರು ಕೂಡ ಮೃತಪಟ್ಟಿದ್ದಾರೆ ಯಾಕೆಂದ್ರೆ ಈ ಡೆಂಗು ಏನಾಗಿದೆ ಅಂದ್ರೆ

ಸೊ ಇವತ್ತು ಮೊದಲು ಹೇಳಿದೆ ನಾನು ಯಾವುದೋ ಒಂದು ಮೀಟಿಂಗ್ ಅಲ್ಲಿ ಯಾವುದೋ ಒಂದು ಹೆಲ್ತ್ ಅವೇರ್ನೆಸ್ ಮೀಟಿಂಗ್ ಇವತ್ತು ಹಲವಾರು ಉಚಿತವಾಗಿ ವ್ಯವಸ್ಥೆ ಇದೆ ಫ್ರೀ ಬೀಸ್ ಅಂತ ಏನು ಹೇಳ್ತೀವಿ ಅದು ಕೊಡ್ತಾ ಇದೀವಿ ಅದ್ರ ಜೊತೆಗೆ ಅಥವಾ ಬಹಳ ಮುಖ್ಯವಾದದ್ದು ನಾವು ಡಿಸ್ಇನ್ಫೆಕ್ಟೆಡ್ ಇದು ಇದು ತುಂಬಾ ಏನಪ್ಪ ಇದು ಕ್ರೇಜಿ ಐಡಿಯಾ ಅನ್ಬೋದು ಯಾರ್ಯಾರು ಸ್ಲಮ್ಸ್ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಯಾರ್ಯಾರು ಈ ಇದು ಒಟಾರುಗಳು ವಾಸನ ಮಾಡ್ತಾ ಆ ಗ್ರೂಪ್ ದೊಡ್ಡವರು ಆಗಬಹುದು ಮಧ್ಯಮ ವರ್ಗರಾಗಬಹುದು ಹುಲಿ ಕಾರ್ಮಿಕರಾಗಬಹುದು ಅವರು ಮನೆಗೆ ನಿಜವಾಗ್ಲೂ ನೀವು ಈ ಸೊಳ್ಳೆ